ಅಸ್ಸಲಾಮು ಅಲೈಕುಮ್, welcome back to my channel H R foods. ಹೇಗಿದ್ದೀರೆಲ್ಲರೂ? ಇವತ್ತು ಒಂದು ಸಿಂಪಲಾಗಿ ಚಿಕನ್ ಮಸಾಲ ಯಾವ ರೀತಿ ಮಾಡೋದಂತ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ತುಂಬಾ ಈಸಿ. ಹಾಗಾದರೆ ಹೇಗೆ ಮಾಡೋದಂತ ನೋಡುವ ಬನ್ನಿ. ಫಸ್ಟಿಗೆ ನಾನಿಲ್ಲಿ ಅರ್ಧ ಕೆ ಜಿ ಚಿಕನ್ ಚೆನ್ನಾಗಿ ವಾಶ್ ಮಾಡಿ ತಗೊಂಡಿದ್ದೇನೆ. ಪೀಸನ್ನು ಇಲ್ಲಿ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಮಾಡಿದ್ದೇನೆ. ನೀವು ಪೀಸ್ ಕೂಡ ಹೆಚ್ಚು ಕಮ್ಮಿ ಸೈಜಲ್ಲಿ ಮಾಡ್ಕೊಳ್ಬೋದು, ಹಾಗೆಯೇ ಕ್ವಾಂಟಿಟಿ ಕೂಡ ಹೆಚ್ಚು ಕಮ್ಮಿ ಮಾಡ್ಕೊಳ್ಬೋದು. ಇದಕ್ಕೆ ನಾನು ಅರ್ಧ ಟೇಬಲ್ ಸ್ಪೂನ್ ಟರ್ಮರಿಕ್ ಪೌಡರ್, ಅರ್ಧ table spoon ginger garlic chilli paste, ಒಂದು ಅರ್ಧ ಹೋಳು ಲಿಂಬೆ ರಸ, ರುಚಿಗೆ ನೋಡಿಕೊಂಡಿಲ್ಲಿ ಸಾಲ್ಟನ್ನು ಹಾಕಬೇಕು. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಇದನ್ನು ಮ್ಯಾರಿನೇಷನ್ ಮಾಡಿ ಇಡಬೇಕು. ಒಳ್ಳೆ ಜ್ಯೂಸಿಯಾಗಿ ಬರ್ತದೆ ಚಿಕನ್. ಓಕೆ, ಈಗ ಇದೊಂದು ಅರ್ಧ ಗಂಟೆ ಇಡುವ. ನೆಕ್ಸ್ಟ್ ಈಗ ನಾವು ಮಸಾಲಕ್ಕೆ ರೆಡಿ ಮಾಡಿಕೊಳ್ಳುವ. ಗ್ಯಾಸಲ್ಲಿ ಒಂದು ಪಾತ್ರೆ ಇಟ್ಟು ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಕೊತ್ತಂಬರಿ, ಒಂದು ಟೇಬಲ್ ಸ್ಪೂನ್ ಬಡಸೊಪ್ಪು, ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, ಒಂದು ಹತ್ತರಿಂದ ಹನ್ನೆರಡು ಕಾಳುಮೆಣಸು, ಎರಡು ಒಂದು ಬೇಲೀಫ್, ಎರಡು ಏಲಕ್ಕಿ, ಒಂದು ಮೂರು ಲವಂಗ ಮತ್ತು ಜಾಯಿಕಾಯಿ ಅಂತ ಹೇಳ್ತಾರಲ್ಲ ಅದರ ಹೂ ಒಂದು ಸಣ್ಣ ತುಂಡು, ಇದನ್ನು ಹಾಕಿ ಲೋ ಫ್ಲೇಮಲ್ಲಿ ಚೆನ್ನಾಗಿ ಇದನ್ನು ರೋಸ್ಟ್ ಮಾಡುವ. ಆಯಿಲ್ ಅಂತ ಹಾಕಬೇಕಂತಿಲ್ಲ, ಅಥವಾ ಒಂದು ಒಳ್ಳೆ ಗಮ್ ಅಂತ ಸ್ಮೆಲ್ ಬರುವ ತನಕ ಇದನ್ನು ನಾವು ರೋಸ್ಟ್ ಮಾಡಿದರೆ ಸಾಕು. ಈಗ ನೋಡಿ ಇದು ರೆಡಿಯಾಗಿದೆ. ಇನ್ನು ಗ್ಯಾಸಿದ ಫ್ಲೇಮನ್ನು ಆಫ್ ಮಾಡಿ ತಣ್ಣಗೆ ಆಗುವ ತನಕ ಬಿಟ್ಟು ಬಿಡುವ. ತಣ್ಣಗೆ ಆದ ನಂತರ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಕಸೂರಿ ಮೇಥಿ, ಒಂದು table spoon Kashmiri red chilli powder ಇದನ್ನು ಹಾಕಿ ಮಿಕ್ಸಿಯಲ್ಲಿ ಚೆನ್ನಾಗಿ ರಫ್ಲಿಯಾಗಿ ಪೌಡರ್ ಮಾಡಿಕೊಂಡು ರೆಡಿ ಮಾಡಿಡುವ. ನೆಕ್ಸ್ಟ್ ಈಗ ಗ್ಯಾಸಲ್ಲಿ ಒಂದು ಪಾತ್ರೆ ಇಟ್ಟು ಅದಕ್ಕೆ ಎರಡು ಟೇಬಲ್ ಸ್ಪೂನ್ ಆಲಿವ್ ಆಯಿಲನ್ನು ನಾನಿಲ್ಲಿ ಆ್ಯಡ್ ಮಾಡಿದ್ದೇನೆ. ನೀವು ಯಾವುದೇ ಆಯಿಲ್ ಮನೇಲಿ ಯೂಸ್ ಮಾಡ್ತೀರಲ್ವ ಅದನ್ನಿಲ್ಲಿ ಹಾಕ್ಬೋದು. ಆಯಿಲ್ ಬೇಕಿದ್ದರೆ ಜಾಸ್ತಿ ಕೂಡ ಹಾಕ್ಕೊಳ್ಬೋದು, ಟೇಸ್ಟ್ ಜಾಸ್ತಿ ಆಗ್ತದೆ ಆಯಿಲ್ ಹಾಕೋದ್ರಿಂದ, ಆದರೆ ಹೆಲ್ತಿಗೆ ಒಳ್ಳೆಯದಲ್ಲ. ಸೊ ನಾನಿಲ್ಲಿ ಆಯಿಲಲ್ಲಿ ಎರಡು ಟೇಬಲ್ ಸ್ಪೂನು ಹಾಕಿದ್ದೇನೆ ಅಷ್ಟೇ. ನಮ್ಮ ಇಡೀ ಮಸಾಲೆಯಲ್ಲಿ ಎರಡು ಟೇಬಲ್ ಸ್ಪೂನ್ ಮಾತ್ರ ಇಲ್ಲಿ ಆಯಿಲನ್ನು ನಾನಿಲ್ಲಿ ಹಾಕಿರುವ ಹಾಕಿರುವುದು, ಜಾಸ್ತಿ ಹಾಕಲಿಲ್ಲ. ಇನ್ನು ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಜಿಂಜರ್ ಮತ್ತು ಒಂದು ಟೇಬಲ್ ಸ್ಪೂನ್ ಗಾರ್ಲಿಕ್ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಆಯಿಲಲ್ಲಿ ಮಿಕ್ಸ್ ಮಾಡಿದ್ದೇನೆ ಸ್ವಲ್ಪ. ಆಮೇಲೆ ಎರಡು ಮೀಡಿಯಮ್ ಸೈಜಿದು ಆನಿಯನ್ ಕೂಡ ಹಾಕಿ ಸ್ವಲ್ಪ ಸಾಫ್ಟ್ ಆಗುವವರೆಗೂ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಆಮೇಲೆ ಇದಕ್ಕೆ ಎರಡು ಮೀಡಿಯಮ್ ಸೈಜಿದು ಟೊಮೆಟೊ, ಹಾಗೆಯೇ ಒಂದೆರಡು ಕಾಯಿಮೆಣಸು, ರುಚಿಗೆ ನೋಡಿಕೊಂಡಿಲ್ಲಿ ಸಾಲ್ಟ್. ಫಸ್ಟಿಗೆ ನಾವು ಚಿಕನ್ ಮ್ಯಾರಿನೇಷನ್ಗೆ ಹಾಕಿದ್ದೇವೆ, ನೋಡಿಕೊಂಡಿಲ್ಲಿ ಸಾಲ್ಟನ್ನು ಹಾಕಿ ಚೆನ್ನಾಗಿ ಸಾಫ್ಟ್ ಆಗುವವರೆಗೂ ಫ್ರೈ ಮಾಡುವ. ಆಮೇಲೆ ಇದಕ್ಕೆ ಒಂದು ಗ್ಲಾಸಷ್ಟು, ಸಣ್ಣ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ನೀರನ್ನು ಇಲ್ಲಿ ಆ್ಯಡ್ ಮಾಡಿದ್ದೇನೆ. ಯಾಕಂದರೆ ನಾವು ಆಯಿಲ್ ಇಲ್ಲಿ ತುಂಬ ಕಡಿಮೆ ಕ್ವಾಂಟಿಟಿಯಲ್ಲಿ ಹಾಕಿದ್ದೇವಲ್ಲ, ಹಾಗಾಗಿ ಇಲ್ಲಿ ನೀರನ್ನು ಸ್ವಲ್ಪ ಹಾಕಬೇಕಾಗ್ತದೆ. ಆಯಿಲ್ ಜಾಸ್ತಿ ಹಾಕಿದವರು ನೀರನ್ನು ಸೇರಿಸಬೇಕಂತ ಇಲ್ಲ. ಓಕೆ, ಇನ್ನು ನಾವು ಪೌಡರ್ ಮಾಡಿಟ್ಟಿದ್ದೇವಲ್ಲ ಆ ಪೌಡರನ್ನು, ಮಸಾಲೆ ಪೌಡರ್, ಅದನ್ನಿಲ್ಲಿ ಹಾಕಿ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಈ ರೀತಿ. ಇನ್ನೊಂದು ಫ್ರೆಂಡ್ಸ್ ಏನಂದರೆ ನನಗೆ ಫಸ್ಟಿಗೆ ರೋಸ್ಟ್ ಮಾಡುವಾಗ ಚಕ್ಕೆ ಹಾಕಲಿಕ್ಕೆ ನೆನಪಿರಲಿಲ್ಲ. ಈಗ ನಾನು ಆ ಚಕ್ಕೆಯನ್ನು ಅಂದರೆ ಸಿನಮನ್ ಅದರ ಪುಡಿ ಮಾಡಿದ್ದೇನೆ. ಆ ಪುಡಿ ನಾನು ಪಿಂಚಷ್ಟಿಲ್ಲಿ ನಾನು ಹಾಕ್ತಾ ಇದ್ದೇನೆ. ನೀವು ರೋಸ್ಟ್ ಮಾಡುವಾಗಲೇ ಸಣ್ಣದೊಂದು ಚಕ್ಕೆ ತುಂಡನ್ನು ಕೂಡ ಹಾಕಿ ಒಟ್ಟಿಗೆ ಪೌಡರ್ ಮಾಡ್ಕೊಳ್ಳಿ, ನನಗೆ ನೆನಪಿರಲಿಲ್ಲ ಆಯಿತಾ. ಇನ್ನು ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುವ ನಾವು.
ಈಗ ಇದು ಮಿಕ್ಸ್ ಆಯಿತು ಚೆನ್ನಾಗಿ. ಇನ್ನಿದಕ್ಕೆ ಸ್ವಲ್ಪ ಕರಿ ಲೀವ್ಸು ಮತ್ತು ಯೋಗರ್ಟ್ ಬರ್ತದಲ್ವ, ಅದನ್ನು ನಾನಿಲ್ಲಿ ಒಂದು ಎರಡೂವರೆಯಿಂದ ಮೂರು ಟೇಬಲ್ ಸ್ಪೂನಷ್ಟು ಇಲ್ಲಿ ಹಾಕಿದ್ದೇನೆ. ನಿಮ್ಮ ಹತ್ರ ಯೋಗರ್ಟ್ ಇಲ್ಲಾಂದರೆ ಮೊಸರು ಬರ್ತಲ್ವ ಕರ್ಡ್, ಅದನ್ನು ಕೂಡ ಒಂದು ಅರ್ಧ ಕಪ್ಪಷ್ಟು ಹಾಕ್ಕೊಳ್ಬೋದು. ನಿಮಗೆ ನನ್ನ ಈ ರೆಸಿಪಿ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ. ಹಾಗೆಯೇ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ. ಸೈಡಲ್ಲಿ ಬೆಲ್ಲೈಕನ್ ಇದೆ, ಅದನ್ನು ಕೂಡ ಪ್ರೆಸ್ ಮಾಡಿ. ನನ್ನ ರೆಸಿಪಿದು ನೋಟಿಫಿಕೇಷನ್ ನಿಮಗೆ ಬರ್ತದೆ ಫ್ರೆಂಡ್ಸ್. ಈಗ ಈ ಯೋಗರ್ಟ್ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಆದ ನಂತರ ನಾವು ಮ್ಯಾರಿನೇಷನ್ ಮಾಡಿಟ್ಟಿದ್ದೇವಲ್ಲ ಚಿಕನ್, ಅದನ್ನಿಲ್ಲಿ ಹಾಕ್ಕೊಳ್ಳುವ. ಓಕೆ, ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾವು ಫಸ್ಟಿಗೆಲ್ಲ ಮಸಾಲೆ ರೆಡಿ ಮಾಡಿದ್ದೇವಲ್ಲ, ಆ ಮಸಾಲೆಯೊಟ್ಟಿಗೆ ಈ ಚಿಕನನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹೈ ಫ್ಲೇಮಲ್ಲಿ ಮಾಡ್ಕೊಳ್ಬೋದು. ಇನ್ನಿದನ್ನೊಂದು ಎರಡರಿಂದ ಮೂರು ನಿಮಿಷ ಹೈ ಫ್ಲೇಮಲ್ಲಿ ಈ ರೀತಿ ಬೇಯಲಿಕ್ಕೆ ಬಿಡುವ. ಇನ್ನಿದಕ್ಕೆ ಒಂದು ಕಪ್ ಅಂದರೆ ಒಂದು ಸಣ್ಣ ಗ್ಲಾಸ್ ನೀರು, ನಾನು ನೀರು ಹಾಕಿದ್ದೀನಲ್ಲ ಅಷ್ಟು ನೀರು ಹಾಕಿದರೆ ಸಾಕು. ಹಾಕಿ ಇದನ್ನಿಲ್ಲಿ ಮಿಕ್ಸ್ ಮಾಡಿ ಇನ್ನೊಂದು ಐದು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಬೇಯಲಿಕ್ಕೆ ಬಿಟ್ಟು ಬಿಡುವ. ಇನ್ನೊಂದು ಐದು ನಿಮಿಷದ ನಂತರ ತೆಗೆದು ನೋಡುವ. ನೋಡಿ, ಚಿಕನ್ ಎಲ್ಲ ಚೆನ್ನಾಗಿ ಬೆಂದಿದೆ. ಇದನ್ನು ಒಂದು ಸಲ ಮಿಕ್ಸ್ ಮಾಡಿಕೊಳ್ಳುವ. ಎಲ್ಲ ಮಿಕ್ಸ್ ಮಾಡಿ ಆದ ನಂತರ ನಾನಿಲ್ಲಿ ಪಿಂಚಷ್ಟು ಫುಡ್ ಕಲರನ್ನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೇನೆ. ಬೇಕಿದ್ದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನಾನು ವೀಡಿಯೋ ಮಾಡೋದಕ್ಕೋಸ್ಕರ ನಾನಿಲ್ಲಿ ಹಾಕ್ತಾ ಇದ್ದೇನೆ. ನಾರ್ಮಲ್ ನಾವು ಮನೆಯಲ್ಲೇ ಈಗ ಯಾವಾಗಲೂ ಮಾಡೋದಾದರೆ ನಾನು ಈ ಫುಡ್ ಕಲರನ್ನು ಕೂಡ ಯೂಸ್ ಮಾಡೋದಿಲ್ಲ. ನೀವು ಕೂಡ ಹಾಗೆ ಬೇಕಿದ್ದರೆ ಹಾಕಿ, ಇಲ್ಲಾಂದರೆ ಬೇಡ. ಈಗ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಆಯಿತು. ಗ್ರೇವಿ ಕೂಡ ಚೆನ್ನಾಗಿ ಬಂದಿದೆ. ಇನ್ನು ಗ್ಯಾಸಿದು ಫ್ಲೇಮನ್ನಿಲ್ಲಿ ಆಫ್ ಮಾಡಿಕೊಳ್ಳುವ. ಚೆನ್ನಾಗಿ ಆಗಿದೆ, ನೀವು ನೋಡ್ತಾ ಇರ್ಬೋದು, ಬೇಗ ಕೂಡ ಆಯ್ತಲ್ವ. ಇನ್ನಿದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಮೇಲಿಂದ ಉದುರಿಸಿಕೊಳ್ಳುವ. ಗ್ಯಾಸಿದು ಫ್ಲೇಮಲ್ಲಿ ನಾನು ಆಫ್ ಮಾಡಿದ್ದೇನೆ. ಮಣ್ಣಿನ ಪಾತ್ರೆ ಆದಿದ್ದರಿಂದ ಇದು ಇನ್ನೂ ಕೂಡ ಚೆನ್ನಾಗಿ ಕುದೀತಾ ಇದೆ, ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್. ಈಗ ನೋಡಿ, ಇದು ಕಂಪ್ಲೀಟಾಗಿ ನಮ್ಮ ಚಿಕನ್ ಮಸಾಲ ರೆಡಿಯಾಗಿದೆ. ಇನ್ನು ನೀವು ಇದನ್ನು ರೈಸ್ ಜೊತೆ, ಚಪಾತಿ ಜೊತೆ ಕೂಡ ನೀವು ತಿನ್ಬೋದು. ನೀವು ಕೂಡ ಒಂದು ಸಲ ಮನೇಲಿ ಟ್ರೈ ಮಾಡಿ. ಓಕೆ, ಬಾಯ್, ಅಸ್ಸಲಾಮು ಅಲೈಕುಮ್.